ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡ್ತಿದ್ದೇನೆ. ವಿಷಯ ಏನೆಂದರೆ, ಸತ್ಯವನ್ನು ಹೇಳೋಕ್ಕಾಗಲ್ಲ. ಯಾರು ಸತ್ಯವನ್ನು ಹೇಳಿದರೆ ಅದು ಅಸತ್ಯವಾಗ್ತದೆ. ಸತ್ಯವನ್ನು ನೋಡೋಕ್ಕಾಗಲ್ಲ. ಸ್ವತಃ ನೀವೇ ಅನುಭವ, ಸತ್ಯ ಈ ರೀತಿಯಾಗಿದೆ, ಅನುಭವ ಮಾಡ್ಬೋದು. ಶಾಸ್ತ್ರದಲ್ಲಿ, ಗ್ರಂಥದಲ್ಲಿ ಮಹಾಪುರುಷರು ಹೇಳಿದ್ದಾರೆ, ಸತ್ಯವನ್ನು ವ್ಯಕ್ತ ಮಾಡೋದಕ್ಕೆ ಆಗೋದಿಲ್ಲ. ಸತ್ಯವನ್ನು ಯಾಕಂದರೆ ಇದು ನಿಮ್ಮ ನಿಧಿ ಅನುಭವ ಆಗಿದೆ. ಯಾರು ಸತ್ಯದ ಹತ್ತಿರ ಹೋಗಿ ಅನುಭವ ಮಾಡಿ ಮತ್ತೆ ವಾಪಸ್ ಬಂದಿದ್ದಾರೋ ಅವರು ಈ ಮಾತ ಈ ಮಾತನ್ನು ಹೇಳ್ತಾ ಇದ್ದಾರೆ. ಸತ್ಯ ಹೇಳೋಕ್ಕಾಗಲ್ಲ, ಹೇಳಿದರೆ ಅಸತ್ಯ ಆಗ್ತದೆ. ಇದನ್ನು ನೀವು ಬಿಟ್ಟು ಯಾರು ಪ್ರಥಮ ಸಾಧನೆ ಮಾಡ್ತಾ ಇದ್ದಾರೆ ಅವರಿಗೆ ಅಲ್ಲ. ಯಾರು ತನ್ನ ಸ್ವಸ್ವರೂಪದಲ್ಲಿ ನಿಲ್ಲಿಸಿ ತನ್ನ ಸ್ವಸ್ವರೂಪವನ್ನು ನೋಡಿ ತದನಂತರ ಆತ್ಮ ಸಾಕ್ಷಾತ್ಕಾರ, ಆತ್ಮದರ್ಶನ ಅನುಭೂತಿ ಆಗಿದೆಯೋ ಯಾರಿಗೆ, ಅವರು ಸಾಧನೆ ಮಾಡುವ ಇವ್ರಿಗೆ ಹೇಳ್ತಾ ಇದ್ದಾರೆ, ಸತ್ಯವನ್ನು ಹೇಳೋಕ್ಕಾಗೋದಿಲ್ಲ, ಹೇಳಿದರೆ ಅಸತ್ಯವಾಗ್ತದೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಯಾಕಂದರೆ ಒಂದು ಉದಾಹರಣೆ ಹೇಳ್ತೀನಿ. ನೀವು ಎಲ್ಲಾದರೂ ಏಕಾಂತದಲ್ಲಿ ಒಂದು ಜಾಗದಲ್ಲಿ ಕುಳಿತುಕೊಳ್ಳಿ. ಏಕಾಂತದಲ್ಲಿ ಕುಳಿತು ಧ್ಯಾನ ಮಾಡುವ ವಿಚಾರದಲ್ಲಿ ಕುಳಿತುಕೊಳ್ಳಿ. ನದಿ ತೀರದಲ್ಲೋ, ನಿಮ್ಮ ಮನೆಯಲ್ಲಿಯೋ, ಮರದ ಕೆಳಗಡೆಯೋ, ಏನೋ ಅಭ್ಯಂತರ ಇಲ್ಲ. ನಿಮಗೆ ಎಲ್ಲಿ ಯಾವ ಜಾಗದಲ್ಲಿ ನಿಮಗೆ ಉಪಯುಕ್ತ ಅಲ್ಲಿ ನೀವು ಕುಳಿತುಕೊಳ್ಬೋದು. ಕುಳಿತುಕೊಂಡು ಒಂದು ದಿವಸ ಧ್ಯಾನದಲ್ಲಿ ನೀವು ಧ್ಯಾನ ರೂಢ ಆಗ್ತೀರಾ. ಅಲ್ಲಿ ವಿಷಯ ಇಲ್ಲ, ವಿಮರ್ಶೆ ಇಲ್ಲ. ನಿಮಗೇನು ಗೊತ್ತಾಗಲ್ಲ. ಧ್ಯಾನದಲ್ಲಿ ನಿಮ್ಮ ವಿಚಾರ ನಡೀತಾ ಇದೆ, ವಿಮರ್ಶೆ ನಡೀತಾ ಇದೆ ಅಂದರೆ ನಿಮಗೆ ಧ್ಯಾನ ಆಗಿಲ್ಲ. ಧ್ಯಾನದಲ್ಲಿ ನೀವು ಕುಳಿತುಕೊಂಡ ಮೇಲೆ ನಿಮಗೆ ಧ್ಯಾನದಿಂದ ವಾಪಸ್ ಆದ ಮೇಲೆ ನನಗೆ ಎಷ್ಟೊತ್ತು ಆಯಿತು, ನಾನು ಧ್ಯಾನದಿಂದ ಕುಳಿತುಕೊಂಡು ಎಷ್ಟೊತ್ತು ಆಯಿತು ನಿಮಗೆ ಗೊತ್ತಿರಲ್ಲ. ಸ್ವಲ್ಪ ಧ್ಯಾನದಿಂದ ನೀವು ವಾಪಸ್ ಆದ ಮೇಲೆ ನಿಮಗೆ ಅನುಭವ ಆಗ್ತದೆ, ಧ್ಯಾನದಲ್ಲಿ ಇಷ್ಟು ಆನಂದ ಸಿಗ್ತೈತಲ್ವಾ, ಸಿಗ್ತಾ ಇದೆ, ಮತ್ತೆ ನಾಳೆ ಮತ್ತೆ ಧ್ಯಾನ ಮಾಡೋಣ ಅಂತ ನೀವು ನಿರ್ಣಯ ತಕೊಂಡು ಬೇರೆ ದಿನ ಧ್ಯಾನಕ್ಕಾಗಿ ನೀವು ಕುಳಿತುಕೊಳ್ತೀರಾ? ನಿಮ್ಮ ಧ್ಯಾನ ಗಟ್ಟಿತ ಆಗೋದಿಲ್ಲ. ಏಕೆಂದರೆ ನೀವು ನಮಗೆ ಧ್ಯಾನ ಬೇಕು, ನಿನ್ನೆ ಸಿಕ್ಕಿದ್ದ ಆನಂದಕ್ಕೆ ಇವತ್ತು ಅವರು ತುಂಬ ಆನಂದ ಬೇಕು. ನೀವು ಅಪೇಕ್ಷೆ ಮಾಡಿದ್ದೀರ, ನೀವು ಆಸೆ ಮಾಡಿದ್ದೀರ, ಇದ್ದ ಕಾರಣ ನಿಮಗೆ ಧ್ಯಾನ ಘಟಿತ ಆಗೋದಿಲ್ಲ, ಧ್ಯಾನ ಆಗೋದಿಲ್ಲ. ಒಂದು ದಿವಸ, ಎರಡು ದಿವಸ, ಹತ್ತು ದಿವಸ ನಾನು ಧ್ಯಾನದಲ್ಲಿ ಆನಂದ ಪಡೆಯುತ್ತಿದ್ದೇನೆ ಈ ಮಾತನ್ನು ನೀವು ಮರೆತು ಹೋಗಿ. ಆವಾಗ ಆಶ್ಚರ್ಯದಿಂದ ನಿಮಗೆ ಒಂದು ದಿವಸ, ಮೊದಲ ದಿವಸ ಯಾವ ರೀತಿ ಆನಂದ ಸಿಗ್ತಾ ಇತ್ತೋ ಇದಕ್ಕಿಂತ ಹೆಚ್ಚಾಗಿ ಆನಂದ ಸಿಗುವ ಶುರು ಆಗ್ತದೆ. ನೀವು ಆಸೆ ಪಟ್ಟರೆ ಸಿಗೋದಿಲ್ಲ.
ನೀವು ಇದನ್ನು ಮರ್ತು ಬಿಡಿ. ನಮಗೆ ಧ್ಯಾನದ ಆನಂದ ಬೇಕು. ನಾನು ಇವತ್ತಿಂದ ಇವತ್ತಿನ ಧ್ಯಾನ ಧ್ಯಾನದಿಂದ ಏನು ಆನಂದ ಪಡೆದಿದ್ದೀನಿ, ನಾಳೆ ಇನ್ನಷ್ಟು ಪಡೆಯಬೇಕು, ಇನ್ನಷ್ಟು ತುಂಬ ಧ್ಯಾನ ಪಡೆಯಬೇಕು, ಆನಂದ ಪಡೆಯಬೇಕು ಅಂತ ನೀವು ಏನು ಆಸೆ ಆಯ್ತಲ್ವ, ಅದು ನಿಮ್ಮ ಹತ್ರ ಮರ್ತೋಗ್ಬೇಕು. ನೀವು ಮರ್ತೋದಾಗ ಆಶ್ಚರ್ಯವಾಗಿ ನಿಮಗೆ ಧ್ಯಾನ ಘಟನೆ ನಡೀತದೆ. ಇದೇ ಪ್ರಕಾರದಲ್ಲಿ ಯಾರು ಪ್ರಾರಂಭದಲ್ಲಿ ಸಾಧನೆ ಮಾಡ್ತಾ ಇದ್ದಾರೋ ಅವರು ಈಗ ಹೇಳಬಾರ್ದು, ಸತ್ಯವನ್ನು ಹೇಳೋಕೆ ಆಗೋದಿಲ್ಲ, ಸತ್ಯವನ್ನು ಹೇಳಿದರೆ ಅದು ಅಸತ್ಯವಾಗ್ತದೆ ಅಂತ. ಯಾರು ರಾಮಕೃಷ್ಣ ಪರಮಹಂಸರು ಇರ್ಬೋದು, ರಮಣ ಮಹರ್ಷಿಯವರು ಇರ್ಬೋದು, ಜಿಡ್ಡು ಕೃಷ್ಣಮೂರ್ತಿಯವರು ಇರ್ಬೋದು, ಮಧ್ಯಪ್ರದೇಶದ ರಜನೀಶ್ ಓಶೋರು ಇರ್ಬೋದು, ಇವರೆಲ್ಲ ಆತ್ಮ ಸಾಕ್ಷಾತ್ಕಾರ ತದನಂತರ ಮತ್ತೆ ವಾಪಸ್ ಬಂದು ಅನುಭವವನ್ನು ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಅರ್ಥ ಆಗೋದಿಲ್ಲ. ಯಾರು ತಯಾರಾಗಿದ್ದಾರೋ, ಯಾರು ಈ ಮಾರ್ಗದಲ್ಲಿ ಹೋಗೋದಕ್ಕೆ ತಯಾರಾಗಿ ನಿಂತಿದ್ದಾರೋ, ಯಾರು ಈ ಮಾರ್ಗದಲ್ಲಿ ನಾನು ಭಾವಬಂಧನದಿಂದ ನಿವೃತ್ತಿ ಹೊಂದೋಕೆ ಪ್ರಯಾಸ ಮಾಡ್ತಾ ಇದ್ದಾರೋ ಅವರಿಗೆ ಅರ್ಥವಾಗ್ತದೆ. ಎಲ್ಲರಿಗೂ ಅಲ್ಲ. ಎಲ್ಲರಿಗೂ ಅರ್ಥ ಆಗುವಂದ್ರೆ ಪುಸ್ತಕದಲ್ಲಿ ಬರೆದಿದ್ದಾರೆ, ಎಲ್ಲರ ಕಥೆಯವರೆಲ್ಲ ಹೇಳ್ತಾ ಇದ್ದಾರೆ, ಶಾಸ್ತ್ರದವರೆಲ್ಲ ಹೇಳ್ತಾ ಇದ್ದಾರೆ, ಅವರು ಓದಿ ಹೇಳ್ತಾ ಇದ್ದಾರೆ. ಓದಿ ಹೇಳೋದಕ್ಕೆ ಬರೋದಿಲ್ಲ. ನಿಮ್ಮ ಅನುಭವ ಏನೊಂದು ಆತ್ಮ ಸಾಕ್ಷಾತ್ಕಾರ ಘಟನೆ ಆಯ್ತಲ್ವಾ, ಆಶ್ಚರ್ಯ ಘಟನೆ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಉಚ್ಚ ಕೋಟಿಗೆ ಸಾಧನವಾಗಿದೆ ಇದು. ಈ ಸಾಧನದಲ್ಲಿ ಏನು ಮಾಡುವ ಅವಶ್ಯಕತೆ ಇಲ್ಲ, ಶಾಂತಾಗಿ ಕುಳಿತುಕೊಳ್ಬೇಕು.
ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾರು ಯಾರು ದರ್ಶನ ಮಾಡಿ ವಾಪಸ್ ಬಂದಿದ್ದಾರೋ, ಯಾರು ಆತ್ಮ ಸಾಕ್ಷಾತ್ಕಾರ ಮಾಡಿ ಬಂದಿದ್ದಾರೋ ಅವರು ಈಗ ಹೇಳ್ತಾ ಇದ್ದಾರೆ, ಹೇ ಏನು ಮಾಡುವ ಅವಶ್ಯಕತೆ ಇಲ್ಲ, ನಾವು ಹುಟ್ಟುವಾಗ ನಮ್ಮ ಹತ್ರ ಏನು ವಿಷಯ ಇರಲಿಲ್ಲ ಇರಲಿಲ್ಲ, ಈಗ ಹುಟ್ಟಿದ ಮೇಲೆ ನಮಗೆ ಹೇಳ್ಕೊಟ್ಟಿದ್ದಾರೆ. ಹೇ ಯಾವ ರೀತಿ ಹೇಳ್ಕೊಟ್ಟಿದ್ದಾರೆ? ನೀವು ಹಿಂದೂಗಳ ಹಿಂದೂ ಅಲ್ಲಿ ಹಿಂದೂವರ ಮನೆಯಲ್ಲಿ ಜನ್ಮ ಆದರೆ ನೀವು ಹಿಂದೂಗಳಾಗಿದ್ದೀರಾ? ಜೋ ಮುಸ್ಲಿಮರ ಮನೆಯಲ್ಲಿ ಜನ್ಮ ಆಗಿದ್ರೆ ನೀವು ಮುಸಲ್ಮಾನ್ ಆಗಿದ್ದೀರಾ? ಕ್ರೈಸ್ತವರ ಜನ್ಮದಲ್ಲಿ ನೀವು ಕ್ರೈಸ್ತ ಆಗಿದ್ದೀರಾ? ಬೌದ್ಧವರ ಜನ್ಮದಲ್ಲಿ ನೀವು ಬೌದ್ಧ ಆಗಿದ್ದೀರಾ? ಜೈನವರ ಜನ್ಮದಲ್ಲಿ ನೀವು ಹೋಗಿದ್ರೆ ಜೈನ ಆಗಿದ್ದೀರಾ? ಬ್ರಾಹ್ಮಣವರ ಮನೆಯಲ್ಲಿ ನೀವು ಹುಟ್ಟಿದ್ರೆ ನೀವು ಬ್ರಾಹ್ಮಣ ಆಗಿದ್ದೀರಾ? ಅವರು ನೀವು ಕ್ಷತ್ರಿಯವರ ಗರ್ನ ಮನೆಯಲ್ಲಿ ಹುಟ್ಟಿದ್ರೆ ನೀವು ಕ್ಷತ್ರಿಯರಾಗಿದ್ದೀರಾ? ನಿಮಗೆ ಇದೆಲ್ಲ ಹೇಳ್ಕೊಟ್ಟಿದ್ದಾರೆ, ನಿಮಗೆ ಗೊತ್ತಿರಲಿಲ್ಲ, ನಿಮಗೇನು ತಿಳಿದಿರಲಿಲ್ಲ. ನೀವು ಮೊದಲೇ ಮೊದಲಿಂದ ನೀವು ಶುದ್ಧವಾಗಿದ್ದೀರ. ಹೇಳ್ಕೊಟ್ಟಿದ್ದ ಕಾರಣ ನೀವು ನಾವು ಅಸಾಮಾನ್ಯರು, ನಾವು ಸಂಸಾರ ಅಸ್ತರು, ನಾವು ಪಾಪಿಗಳು, ಯಾರು ಈಶ್ವರ ದರ್ಶನ ಮಾಡಿದ್ದಾರೆ ಅವರು ಪುಣ್ಯಾತ್ಮರು ಅಂತ ನೀವೇ ಎಲ್ಲ ಅಭ್ಯಾಸ ಆಧ್ಯಾಸ ಮಾಡಿದ್ದೀರ. ನನ್ನ ಅನುಭವದಲ್ಲಿ ಹೇಳುವುದಾದರೆ ನನ್ನ ಒಳಗಡೆ ಏನು ಚಮತ ಐತೆ, ನಿಮ್ಮ ಒಳಗಡೆನೂ ಅದೈತೆ ಚಮತ. ನೀವು ಸಾಕ್ಷಾತ್ಕಾರ ಪಡೆಯಬಹುದು. ದೃಢ ಚಿಂತನೆ ಬೇಕು. ನಾವು ಈಶ್ವರನ, ನಮ್ಮೊಳಗಡೆ ಇರೋ ಈಶ್ವರನ, ನಮ್ಮೊಳಗಡೆ ಇರೋ ದೀಪವನ್ನು ನಾವು ನೋಡಬಹುದು. ಏನು ಅಸಾಧ್ಯ ಇಲ್ಲ ಅಂತ ನೀವು ನಿರ್ಣಯ ಮಾಡಬೇಕು. ನಿರ್ಣಯ ಮಾಡಿದ ನಂತರ ಸ್ವತಃ ನಿಮಗೆ ತನ್ನಷ್ಟಕ್ಕೆ ತಾನೇ ಎಲ್ಲ ರೂಪದಲ್ಲಿ ಎಲ್ಲರ ಮೇಲೆ ಈಶ್ವರನ ಕೃಪೆ ಐತೆ. ಬುದ್ಧನ ಮೇಲೆ ಏನು ಈಶ್ವರನ ಕೃಪೆ ಐತೆ, ನಿಮ್ಮ ಮೇಲೇನೂ ಐತೆ. ನನ್ನ ಮೇಲೆ ಏನು ಈಶ್ವರನ ಕೃಪೆ ಐತೆ, ನಿಮ್ಮ ಮೇಲೇನೂ ಐತೆ. ನೀವು ಅಸಹಾಯಕರಾಗಿದ್ದೀರಾ.
ಸ್ವಾಮಿಗಳೇ, ನಾವು ಸಂಸಾರದಲ್ಲಿ ಇದ್ದುಕೊಂಡು ಯಾವ ರೀತಿ ಮಾಡೋದು? ನಮ್ಮ ಹೆಂಡರು ಮಕ್ಕಳು ಎಲ್ಲ ನಾವು ತ್ಯಾಗ ಮಾಡಬೇಕಾ? ತ್ಯಾಗ ಮಾಡುವ ಅವಶ್ಯಕತೆ ಇಲ್ಲ. ಕೇವಲ ಆಸಕ್ತಿಗೆ ತ್ಯಾಗ ಮಾಡಬೇಕು. ನೀವೇನು ಪ್ರೀತಿ ಮಾಡ್ತಾ ಇದ್ದೀರಾ? ಏನು ನಾನು ನನ್ನದು ಆಸಕ್ತರಾಗಿದ್ದೀರಾ? ಓ, ಆಸಕ್ತಿಯನ್ನು ತ್ಯಾಗ ಮಾಡಬೇಕು. ನಾನು ಬರುವಾಗ ಏನು ತಗೊಂಡು ಬರಲಿಲ್ಲ, ಹೋಗುವಾಗ ಏನು ತಗೊಂಡು ಬರೋದಿಲ್ಲ, ಮಧ್ಯದಲ್ಲಿ ಇದೆಲ್ಲ ನಮಗೆ ಹೇಳ್ಕೊಟ್ಟಿದ್ದಾರೆ. ಇದ ಕಾರಣದಿಂದ ನಾವು ಈ ಮಾನ್ಯತೆಯ ಕಾರಣದಿಂದ ನಾವು ಹಾಗೆ ಹೋಗುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ಇದರಿಂದ ಯಾರು ಮಹಾಪುರುಷರು ಈಶ್ವರ ದರ್ಶನ ಮಾಡಿದಾರೋ ಅವರೆಲ್ಲ ತೀರ್ಥಯಾತ್ರೆ ಮಾಡಿ ಆದರು, ಧ್ಯಾನ ಮಾಡಿ ಆದರೂ, ಯಾರಾದರೂ ಮಹಾಪುರುಷರ ಆಶೀರ್ವಾದದಿಂದ ಈಶ್ವರನ ಕೃಪೆಯಿಂದ ಅವರಿಗೆ ಆತ್ಮ ಸಾಕ್ಷಾತ್ಕಾರ ಘಟನ ಒಂದು ಆಶ್ಚರ್ಯ ಘಟನೆ ಆಗಿದೆಯೋ ಅವರು ಸಾಧನೆ ಮಾಡುವವರಿಗೆ ಹೇಳ್ತಾ ಇದ್ದಾರೆ, ನೀವು ಈ ಮಾತನ್ನು ಹೇಳೋಕೆ ಆಗೋದಿಲ್ಲ, ಸತ್ಯವನ್ನು ಹೇಳೋಕೆ ಆಗೋದಿಲ್ಲ, ಸತ್ಯವನ್ನು ಹೇಳಿದರೆ ಅಸತ್ಯವಾಗ್ತದೆ ಅಂತ. ಯಾಕಂದ್ರೆ ಯಾವ ರೀತಿ ನನಗೆ ಧ್ಯಾನಕ್ಕೆ ವಿಧಿ ಹೇಳಿದೆ, ಇದೇ ಪ್ರಕಾರ ಹೇಳಿದರೆ ಹಾವಿ ಆಗೋಗ್ತದೆ. ಹಾವಿ ಆಗ್ತದೆ, ಕಾಣಿ ಕಾಣಿಸೋದಿಲ್ಲ. ಯಾರು ನಿಮಗೆ ಹೇಳ್ತಾರೆ ನಾವು ನೋಡಿಸ್ತೀವಿ ಅಂದರೆ ನೋಡೋಕ್ಕಾಗೋದಿಲ್ಲ. ಯಾರು ಹೇಳ್ತಾರೆ ನಾವು ನಮ್ಮ ಈಶ್ವರನ ದರ್ಶನ ಮಾಡಿಸ್ತೀವಿ ನಡಿ ನಮ್ಮ ಜೊತೆ, ಹೇಳೋಕ್ಕಾಗೋದಿಲ್ಲ. ಉದಾಹರಣೆ ಹೇಳ್ತೀವಿ ನಾವು, ಒಂದು ಊರಿನಲ್ಲಿ ಯಾರೋ ಒಬ್ಬ ಮಹಾರಾಜ ತೆಗೆದುಕೊಳ್ಳಿ ಉದಾಹರಣೆ, ಇಲ್ಲಿ ಸಂತ ಮಹಾರಾಜ್ ಸನ್ಯಾಸಿ ಬೈರಾಗಿ ಊರಿನೊಳಗೆ ಬಂದು ಪ್ರತಿನಿತ್ಯ ಭಿಕ್ಷೆ ಮಾಡುತ್ತಿದ್ದನು. ಭಿಕ್ಷೆ ಮಾಡುವಾಗ ಊರಿನಲ್ಲಿ ಪ್ರತಿನಿತ್ಯ ಈ ರೀತಿ ಹೇಳುತ್ತಿದ್ದನು, ಯಾರಾದರೂ ನನ್ನ ಜೊತೆಯಲ್ಲಿ ಬಂದರೆ ನಾನು ಈಶ್ವರನ ದರ್ಶನ ಮಾಡಿಸ್ತೀನಿ.
ಪರಮೇಶ್ವರನ ದರ್ಶನ ಮಾಡಿಸ್ತೀನಿ, ನನ್ನ ಜೊತೆಯಲ್ಲಿ ಯಾರಾದರೂ ಬರೋದಿದ್ದರೆ ಬರ್ಬೋದು. ಪ್ರತಿನಿತ್ಯ ಊರಿನೊಳಗಡೆ ಬರೋದು, ಇದೇ ಮಾತು ಹೇಳ್ತಾ ಇದ್ದಾರೆ. ಯಾರಾದರೂ ನನ್ನ ಜೊತೆ ಬರ್ತೀರಾ, ನಾನು ಈಶ್ವರನ ದರ್ಶನ ಮಾಡಿಸ್ತೀನಿ, ಯಾರಾದರೂ ನೋಡೋಕೆ ಇಚ್ಛಾರೆ ಅಂತ ಹೇಳ್ತಾ ಇರ್ತಾನೆ ಹೇಳ್ತಾ ಇರ್ತಾರೆ. ಆವಾಗ ಇದೇ ಪ್ರಕಾರ ಭಿಕ್ಷೆ ಮಾಡೋದು, ಸಂಗ್ರಹಿತ ಮಾಡೋದು, ಮತ್ತೆ ಅವರು ಎಲ್ಲಿ ನಿವಾಸ ಮಾಡ್ತಾರೆ ಅಲ್ಲಿ ಹೊರಡೋದು ಕಾಡಿನ ಹತ್ತಿರ. ಒಂದು ದಿವಸ ಇದೇ ಮಾತನ್ನು ಊರಿನಲ್ಲಿ ಹೇಳ್ತಾ ಇರ್ತಾರೆ, ಯಾರಾದರೂ ನನ್ನ ಜೊತೆ ಬರ್ಬೋದು, ಬಂದರೆ ನಾನು ಈಶ್ವರನ ದರ್ಶನ, ಪರಮಾತ್ಮ ದರ್ಶನ, ದೇವರ ದರ್ಶನ ನಾನು ಮಾಡಿಸ್ತೀನಿ ಅಂತ ಹೇಳ್ತಾರೆ. ಅದೇ ಸಮಯದಲ್ಲಿ ಒಬ್ಬ ಯುವಕ, ಸ್ವಾಮಿಗಳೇ, ಸಾಧುಗಳೇ, ಮಹಾರಾಜರವರೇ, ಸನ್ಯಾಸಿಯವರೇ, ನಾವು ತಯಾರಾಗಿದ್ದೀವಿ, ನಡೀರಿ, ಈಶ್ವರನ ನೀವು ದರ್ಶನ ಮಾಡಿಸಿ ಅಂತ ಅವರು ಹೇಳ್ತಾರೆ. ಇವರಿಗೆ ಅರ್ಥವಾಗಲಿಲ್ಲ. ಎಷ್ಟು ದಿವಸ ನಮ್ಮ ಜೊತೆಯಲ್ಲಿರ್ತಾರೆ ನೋಡೋಣ. ಸರಿ, ನೀವು ಈಶ್ವರನ ದರ್ಶನ ಮಾಡಿಸ್ತಾ ಇದ್ರೇನೆ? ಹಾಂ, ನಮ್ಮ ಜೊತೆಯಲ್ಲಿ ನಡೀರಿ. ಹಾಂ ಸರಿ ಸ್ವಾಮಿಗಳೇ, ನಡೀರಿ, ನಾವು ಬರ್ತೀವಿ ಅಂತ ಒಬ್ಬ ವ್ಯಕ್ತಿ ಅವರ ಜೊತೆಯಲ್ಲಿ ಪ್ರಯಾಣ ಮಾಡ್ತಾರೆ. ಊರಿನಲ್ಲಿ ಭಿಕ್ಷೆ ತಗೊಂಡು ಅವ್ರು ಎಲ್ಲಿ ನಿವಾಸ, ಸಾಧುಗಳ ನಿವಾಸ ಇತ್ತು ಅಲ್ಲಿ ಹೋಗ್ತಾರೆ. ಹೋದ ಮೇಲೆ ಅವರು ಸಾಧು ಮಹಾರಾಜರವರು ಮನದಲ್ಲಿ ವಿಚಾರ ಮಾಡ್ತಾರೆ, ಒಂದು ದಿವಸ ಎರಡು ದಿವಸ ಇವನನ್ನು ಈ ಬೆಟ್ಟದ ಮೇಲೆ, ಮೇಲೆಯಿಂದ ಕೆಳಗೆ, ಮೇಲೆ ಕೆಳಗೆಯಿಂದ ಮೇಲೆ ಓಡಾಡಿಸಿದರೆ ಇವನೇ ಮನೆಗೆ ಹೊರಟೋಗ್ತಾನೆ ಅಂತ ನಿರ್ಣಯ ಮಾಡಿ, ಸ್ವಾಮಿಗಳೇ, ಇನ್ನು ಎಷ್ಟು ದೂರದಲ್ಲಿದೆ ಭಗವಾನ್ ಈಶ್ವರ್ ದೇವರು ಎಲ್ಲಿದ್ದಾನೆ ತೋರಿಸ್ತೀನಿ, ನನ್ನ ಹಿಂದೆ ನಡಿ. ಮೊದಲು ಒಂದು ಬೆಟ್ಟಕ್ಕೆ ಹತ್ತಾರೆ, ತುದಿಯಲ್ಲಿ ನಿಂತ್ಕೊಳ್ತಾರೆ. ಸ್ವಾಮಿಗಳೇ, ಇನ್ನು ಎಷ್ಟು ದೂರದಲ್ಲಿದೆ ದೇವರು?
ನೀನು ನನ್ನ ಹಿಂದೆ ಬರ್ತೆ ಇರು, ಸುಮ್ಮನೆ ಬರ್ತಾ ಇರು, ನಾನು ಹೇಳ್ತೀನಿ. ಮತ್ತೆ ಒಂದು ದಿವಸ, ಎರಡು ದಿವಸ, ಮೂರು ದಿವಸ, ನಾಲ್ಕು ದಿವಸ, ಇದೇ ಪ್ರಕಾರದಲ್ಲಿ ಹದಿನೈದು ದಿವಸ, ಒಂದು ತಿಂಗಳು ಸ್ವಾಮಿಗಳ, ಸನ್ಯಾಸಿಯವರ, ಮಹಾರಾಜರವರ, ತ್ಯಾಗಿರವರ, ಅವ್ರ ಸನ್ಯಾಸಿಗಳ ಅವರ ಬೆನ್ನಟ್ತಾನೆ. ಸ್ವಾಮಿಗಳೇ, ಎಲ್ಲಿ ಪರಮಾತ್ಮನ ಎಲ್ಲಿದ್ದಾನೆ, ನಮಗೆ ನೋಡಿಸಿ, ನಮಗೆ ನೋಡಿಸಿ. ಆವಾಗ ಅವ್ರು ಹೇಳ್ತಾ ಇದ್ದಾರೆ, ಆ ವ್ಯಕ್ತಿಯ ವ್ಯಕ್ತಿಯನ್ನು ನೋಡಿ, ನಾನು ನಿನಗೆ ಕೈ ಜೋಡುತ್ತಿದ್ದೇನೆ, ನಾನೇ ಪರಮಾತ್ಮನ ನೋಡಿಲ್ಲ, ನಾನು ಏನೋ ನನ್ನ ಉದರ ಪೋಷಣೆಗೆ ನನ್ನ ಹೊಟ್ಟೆ ಹೊಟ್ಟೆಗಾಗಿ ಭಿಕ್ಷೆ ಮಾಡುತ್ತಿದ್ದೆ ಊರಿನಲ್ಲಿ, ನನಗೆ ಗೊತ್ತಿತ್ತು ಯಾರೂ ಬರೋದಿಲ್ಲ, ಯಾರು ಸಂಸಾರನ ತ್ಯಾಗ ಮಾಡೋ ತಯಾರಿಲ್ಲ, ಯಾರು ಹೆಂಡತಿ ಮಕ್ಕಳು ಹೆಂಡತಿ ಮಕ್ಕಳನ್ನ ಬಿಡುವುದಿಲ್ಲ. ನಾನು ಇದೇ ಪ್ರಕಾರ ನನಗೇನು ಗೊತ್ತಿತ್ತು, ಒಂದನ್ನ ಒಂದು ದಿನ ನಿಮ್ಮಂಥ ಯಾರಾದರೂ ವ್ಯಕ್ತಿ ನನ್ನ ಬೆನ್ನು ಅಟ್ಟುವರಂತ ನನಗೆ ಗೊತ್ತಾಗಲಿಲ್ಲ. ನಿನಗೆ ಕೈ ಮುಗಿತೀನಿ, ನೀನು ಹೊರಟು ಹೋಗು. ನಾನೇ ಇನ್ನೂ ನೋಡಿಲ್ಲ ಈಶ್ವರನಿಗೆ, ಈಶ್ವರನ ದರ್ಶನ ಮಾಡಿಲ್ಲ, ಅನುಭವ ಮಾಡಿಲ್ಲ. ನಾನು ನಿನಗೆ ಯಾವ ಪ್ರಕಾರ ನೋಡಿಸೋದು, ನನಗೆ ಕ್ಷಮೆ ಮಾಡು, ನಾನು ನೋಡಿಲ್ಲ, ನೀನು ಹೊರಟು ಹೋಗು ಅಂತ ಅವನಿಗೆ ಅವ್ರು ಹೇಳ್ತಾರೆ. ಆಗ ಆ ವ್ಯಕ್ತಿ ಎಲ್ಲಿಂದ ಬಂದಿದ್ದಾನೋ ಊರಿಗೆ ವಾಪಸ್ ಬರ್ತಾನೆ. ಇದೇ ಪ್ರಕಾರ ನಿಮಗೆ ಇದೇ ಪ್ರಕಾರ ಗುರುಗಳು ಸಿಗ್ತಾರೆ. ನೀವು ಅರ್ಥ ಮಾಡೋಕ್ಕಾಗೋದಿಲ್ಲ. ಶಾಸ್ತ್ರದಲ್ಲಿ ಬರೆದಿದ್ದಾರೆ, ಪರಮಾತ್ಮನಾಗಿದ್ದಾನೆ, ಈಶ್ವರನಾಗಿದ್ದಾನೆ, ಇವನಿಗೆ ವರ್ಣನ ಐತೆ, ದೇವರಾಗಿದ್ದಾನೆ ಅಂತ. ಯಾರು ಹೇಳ್ತಾ ಇದ್ದಾರೋ ಶಾಸ್ತ್ರ ನೋಡಿ ಅಧ್ಯಯನ ಮಾಡಿ ಅವ್ರು ಹೇಳ್ತಾ ಇದ್ದಾರೆ ಬಾಯಿಂದ, ನಾನು ಬ್ರಹ್ಮನನ್ನ ಅನುಭವ ಮಾಡಿದ್ದೇನೆ, ನಾನು ಈಶ್ವರನ ಅನುಭವ ಮಾಡಿದ್ದೇನೆ, ನನಗೆ ಆತ್ಮ ಸಾಕ್ಷಾತ್ಕಾರ ಆಗಿದೆ ಅಂತ. ಅವನಿಗೆ ಕೇವಲ ಶಬ್ದದ ಜ್ಞಾನವಾಗಿದೆ. ಈಶ್ವರನ ಅನುಭೂತಿ, ದೇವರನ ಅನುಭೂತಿ ಶಬ್ದದ ಜ್ಞಾನವಲ್ಲ, ಸ್ವಯಂನ ಒಳಗಡೆನ ಅನುಭೂತಿಯಾಗಿದೆ. ಸ್ವಸ್ವರೂಪ ದರ್ಶನ ನಿಮ್ಮ ಒಳಗಡೆ ಅನುಭವವಾಗಿದೆ. ಯಾರೋ ಹೇಳಿದರೆ, ಯಾರೋ ಕೊಟ್ಟರೆ ನಾನು ನೋಡಿದ್ದೇನೆ ಅಂತ ಹೇಳಿದ್ರೆ ನೀವು ನೋಡಿದಾಗ ಆಗಲಿಲ್ಲ. ಯಾವಾಗ ತನಕ ನೀವು ಅಲ್ಲಿ ಹೋಗಿ ಹೋಗಿ ಅನುಭವ ಮಾಡಿ ಆಗ ನಿರ್ಣಯ ಮಾಡಿ ಇದು ಸತ್ಯವಾಗಿದೆ. ಯಾರನ್ನು ಹುಡುಕುತ್ತಿದ್ದೇನೋ ಅವನು ನಾನೇ. ನನ್ನ ಅವಿದ್ಯೆಯಿಂದ, ನನ್ನ ಅಜ್ಞಾನದಿಂದ ನನಗೆ ಗೊತ್ತಿರಲಿಲ್ಲ ಯಾರನ್ನು ನಾನು ಹುಡುಕುತ್ತಿದ್ದೇನೆ, ಅವನು ನಾನೇ. ನನ್ನ ಸ್ವರೂಪ ಮೊದಲಿನಿಂದ ಸ್ವಚ್ಛವಾಗಿದೆ, ನಿರ್ಮಲವಾಗಿದೆ ಅಂತ ನೀವು ನಿರ್ಣಯ ಮಾಡಿದಾಗ ನಿಮ್ಮ ಈಶ್ವರನ ಕೃಪೆ, ದೇವರ ಕೃಪೆ, ಸದ್ಗುರುಗಳ ಕೃಪೆ ಆಗ್ತದೆ. ಹಾಗೈತೆ, ಇದೆ, ನಿಮಗೆ ಗೊತ್ತಿಲ್ಲ. ನೀವು ಈಶ್ವರ ದರ್ಶನ ಮಾಡ್ಬೋದು, ಅನುಭವ ಮಾಡ್ಬೋದು, ಅನುಭವ ಮಾಡ್ಬೋದು. ಏನು ದುರ್ಲಭ ಇಲ್ಲ. ಪ್ರತಿಯೊಬ್ಬ ಮನುಷ್ಯನು ಆತ್ಮ ಸಾಕ್ಷಾತ್ಕಾರ ಸಾಕ್ಷಾತ್ಕಾರಗಳಿಗೆ ಸಾಕ್ಷಾತ್ ಮಾ ಸಾಕ್ಷಾತ್ಕಾರ ಮಾಡುವುದಕ್ಕಿಲ್ಲಿಯೇ ನೀವು ನಿರ್ಣಯ ನೀವೇ ಮಾಡಬೇಕು. ನೀವೇ ನಿಮ್ಮ ಯಾತ್ರೆಯನ್ನು, ನೀವೇ ಪ್ರಯಾಣವನ್ನು ತಯ ಮಾಡಬೇಕು. ಹಾಂ, ಬೇರೆಯವರು ಹೇಳಿದರೆ, ನೀವು ಕೇಳಿದರೆ ನಿಮ್ಮ ಕೇವಲ ಬುದ್ಧಿ, ಇದು ಬುದ್ಧಿಯಿಂದ ಸಿಗುವುದಿಲ್ಲ. ತೀರು ಗುಣದಿಂದ ಬೇರೆ ಆಗಿದ್ದಾನೆ, ಬುದ್ಧಿಯಿಂದ ಪರವಾಗಿದ್ದಾನೆ. ಒಂದು ಜಾಗದಲ್ಲಿ ಗೋರಖ್ನಾಥ್ ಅವರು ಹೇಳ್ತಾ ಇದ್ದಾರೆ, ಶೂನ್ಯಂನ ಬಸ್ತಿ ಬಸ್ತಿನ ಶೂನ್ಯಂ ಅಗಗೋಚರಾಯಸ ಬಾಲಕೇಲ ಗಗನ ಗಂಡ ಗಗನ ಮಂಡಲ್ ಮೇ ತಾಕೆ ರೂಪ ವರ್ಣ ಕೈಸ. ಗೋರಖ್ನಾಥ್ ಅವ್ರು ಹೇಳ್ತಾ ಇದ್ದಾರೆ, ಈಶ್ವರ ದೇವರು ಯಾರು ಹೇಳಿದರೆ ನಿರಾಕಾರ, ಅವನು ನೋಡಿಲ್ಲ. ಯಾರು ಹೇಳಿದರೆ ಸಕಾರ ರೂಪದಲ್ಲಿದ್ದಾನೆ, ಅವನು ಅನುಭವ ಮಾಡಿಲ್ಲ. ಯಾರು ಹೇಳಿದರೆ ದೈತ್ಯ, ಅವನು ಅನುಭೂತಿ ಮಾಡಿಲ್ಲ. ಯಾರು ಹೇಳಿದರೆ ಅದ್ವೈತ, ಅವನು ಅನುಭೂತಿ ಮಾಡಿಲ್ಲ. ಪರಮಾತ್ಮನು ಸತ್ವಗುಣ, ರಜಗುಣ, ತಮಗುಣ ತೀನು ಗುಣದಿಂದ ಪರ ಆಗಿದ್ದಾನೆ, ಬುದ್ಧಿಯಿಂದ ಪರ ಆಗಿದ್ದಾನೆ, ಸತ್ಯ ಅಸತ್ಯದಿಂದ ಪರ ಆಗಿದ್ದಾನೆ, ದ್ವೈತ ಅದ್ವೈತದಿಂದ ಪರ ಆಗಿದ್ದಾನೆ. ಕೇವಲ ನೀವು ಅನುಭವ ಮಾಡಬೇಕು, ಅನುಭವ ಮಾಡಬೇಕು. ಓಂ ಶ್ರೀ ಪರಮಾತ್ಮನೇ ನಮಃ.